ನಮಸ್ಕಾರ ವೀಕ್ಷಕರೇ, Nine Masters ಚಾನಲ್ಗೆ ತಮಗೆಲ್ಲ ಸ್ವಾಗತ. ಈ ತಿಂಗಳ ಅಂದರೆ ಅಕ್ಟೋಬರ್ ತಿಂಗಳ ಮಕರ ರಾಶಿಯವರ ಗೋಚಾರ ಫಲವನ್ನ ನೋಡೋಣ. ಮೊದಲಿಗೆ ಆರೋಗ್ಯ ವಿಚಾರ. ಈ ತಿಂಗಳು ಆರೋಗ್ಯ ವಿಚಾರದಲ್ಲಿ ಶುಭ ಫಲಿತಾಂಶವನ್ನು ಕಾಣುವಿರಿ. ಷಷ್ಠದಲ್ಲಿ ಶುಭ ಗೋಚರಿಯ ಕುಜ ಸಂಚರಿಸುತ್ತಿದ್ದು, ಹಳೆಯ ರೋಗಗಳು ಇಪ್ಪತ್ತನೇ ತಾರೀಕಿನವರೆಗೆ ನಿಯಂತ್ರಣದಲ್ಲಿರುತ್ತವೆ. ಆದರೆ ಸಂದು ನೋವು, ಉದರ ರೋಗಗಳು ಸ್ವಲ್ಪ ಸಮಸ್ಯೆ ತರಲಿವೆ. ವಾರದ ಆರಂಭದ ಎರಡು ವಾರಗಳು ಆರೋಗ್ಯ ಉತ್ತಮ ಇರುವುದು. ಹುರುಪು ಹುಮ್ಮಸ್ಸಿನಿಂದ ಜೀವನವನ್ನು ಸಾಗಿಸುವಿರಿ. ಬಿಪಿ ಶುಗರ್ ನಿಯಂತ್ರಣದ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸಿ. ಹಲ್ಲು ನೋವು, ದಗಡೆ ದವಡೆ ನೋವು ಇಲ್ಲವೇ ಉದರ ಸಂಬಂಧಿಯ ಕಾಯಿಲೆಗಳಿಂದ ನೀವು ಬಳಲುವ ಸಾಧ್ಯತೆ ಇದೆ. ಇನ್ನು ಕೌಟುಂಬಿಕ ವಿಚಾರ ಮತ್ತು ದಾಂಪತ್ಯ ವಿಚಾರವನ್ನು ನೋಡಲಾಗಿ ಈ ತಿಂಗಳು ಕೌಟುಂಬಿಕ ಜೀವನದಲ್ಲಿ ಶುಭ ಫಲಿತಾಂಶವನ್ನು ಕಾಣುವಿರಿ. ಕುಟುಂಬ ಸದಸ್ಯರಲ್ಲಿ ಭಿನ್ನಾಭಿಪ್ರಾಯಗಳಿದ್ದರೂ ಅಧಿಕ ಹೊಂದಾಣಿಕೆ ಇರುವುದರಿಂದ ಶಾಂತಿ ನೆಮ್ಮದಿಯ ವಾತಾವರಣ ಇರಲಿದೆ. ಮಕ್ಕಳ ವಿಚಾರದಲ್ಲಿ ಶುಭ ಫಲಿತಾಂಶವನ್ನು ಕೇಳುವಿರಿ. ಹದಿನೆಂಟರ ನಂತರ ತಂದೆಯ ಕಡೆಯಿಂದ ಸಹಾಯ ದೊರೆಯಲಿದೆ. ಸಹೋದರರ ವಿಚಾರದಲ್ಲಿ ಶುಭ ಫಲಿತಾಂಶವನ್ನು ಕಾಣುವಿರಿ. ತಂದೆಯ ಆರೋಗ್ಯದ ಕಡೆ ಗಮನ ಹರಿಸಿ. ಯಾಕಂದ್ರೆ ಆ ಹದಿನೇಳರ ನಂತರ ಶ ಶನಿದೇವ ಸೂರ್ಯರು ದಶಮ ಭಾವಕ್ಕೆ ಅಂದ್ರೆ ನೀಚರಾಗ್ತಾರೆ. ದಶಮ ಭಾವದಲ್ಲಿ ಸಪ್ತಮ ರಾಶಿ ಅಂದ್ರೆ ಏಳನೇ ರಾಶಿಗೆ ಸಂಚಾರವನ್ನು ಮಾಡೋದ್ರಿಂದ ನೀಚರಾಗುವುದರಿಂದ ಏನಪ್ಪಾ ಅಂದ್ರೆ ತಂದೆಯ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳಾಗುವ ಸಾಧ್ಯತೆಗಳಿದಾವೆ. ಸ್ವಲ್ಪ ಲಕ್ಷ್ಯ ಕೊಡಿ, ಆರೋಗ್ಯದ ಕಡೆ ಜಾಗ್ರತೆ ವಹಿಸಿರಿ. ಇನ್ನು ದಾಂಪತ್ಯ ಜೀವನದಲ್ಲಿ ಯಥಾಸ್ಥಿತಿ ಮುಂದುವರಿಯುತ್ತದೆ. ಏನೋ ವಿಶೇಷ ಬದಲಾವಣೆಗಳಿಲ್ಲ. ಉತ್ತಮ ಹೊಂದಾಣಿಕೆ ಕಾಣಬಹುದು. ಮನೆಯ ಅಂದ್ರೆ ಸಂಗಾತಿಯ ಮನೆಯ ಕಡೆಯಿಂದ ಅಂದ್ರೆ ತಂದೆಯ ಅಂದ್ರೆ ಆ ಪತ್ನಿಯ ಮನೆಯ ಕಡೆಯಿಂದ, ಬೀಗರ ಕಡೆಯಿಂದ ಏನೋ ಒಂದು ಸಹಾಯ ಸೌಕರ್ಯ ಸಹಾಯ ಸಹಕಾರ ಲಭ್ಯವಾಗುವ ಸಾಧ್ಯತೆ ಇದೆ. ದಂಪತಿ ಸಮೇತರಾಗಿ ಪ್ರವಾಸ ಮಾಡುವಿರಿ. ಇಪ್ಪತ್ತರ ನಂತರ ದಾಂಪತ್ಯದಲ್ಲಿ ಭಿನ್ನಾಭಿಪ್ರಾಯಗಳು ಬರಬಹುದು. ತಾಳ್ಮೆ ಮತ್ತು ಸಂಯಮದಿಂದ ವರ್ತನೆ ಮಾಡುವುದು ಒಳ್ಳೆಯದು. ಇನ್ನು ಉದ್ಯೋಗ ವಿಚಾರವನ್ನು ನೋಡಲಾಗಿ ಈ ತಿಂಗಳು ಶುಕ್ರದೇವರ ಕೃಪೆಯಿಂದ ಉದ್ಯೋಗದಲ್ಲಿ ಉತ್ತಮ ಫಲಿತಾಂಶವನ್ನು ಕಾಣುವಿರಿ. ಬೆಳವಣಿಗೆಯ ವಾತಾವರಣ ಇಲ್ಲಿದೆ. ಈ ತಿಂಗಳು ನೀವು ಇತರರ ವಿಚಾರಗಳಿಗೆ ಮಧ್ಯಸ್ಥಿಕೆ ವಹಿಸಬೇಡಿ ಮತ್ತು ನಿಮ್ಮ ಆಂತರಿಕ ವಿಚಾರಗಳನ್ನು ಇನ್ನೊಬ್ಬರ ಬಗ್ಗೆ ಇನ್ನೊಬ್ಬರಲ್ಲಿ ಹಂಚಿಕೊಳ್ಳಬೇಡಿ. ಸರ್ಕಾರಿ ವಲಯದಲ್ಲಿ ಉದ್ಯೋಗ ಮಾಡುತ್ತಿರುವವರಿಗೆ ಶ್ರಮದಾಯಕ ಪರಿಸ್ಥಿತಿಗಳು ಬರುತ್ತವೆ. ಆದರೂ ಉತ್ತಮ ಯಶಸ್ಸನ್ನು ಪಡೆಯುವಿರಿ. ಯಾರೊಂದಿಗೂ ಮನಸ್ತಾಪ ಜಗಳ ಮಾಡಿಕೊಳ್ಳಬೇಡಿ. ಈ ತಿಂಗಳು ಶುಕ್ರ ದೇವರು ಸ್ವರಾಶಿಯಲ್ಲಿ ಇರುವುದರಿಂದ ಉದ್ಯೋಗ ವಿಚಾರದಲ್ಲಿ ಅಧಿಕ ಶುಭ ಫಲಿತಾಂಶವನ್ನು ಈ ಮಕರ ರಾಶಿಯವರಿಗೆ ಕೊಡುತ್ತಿದ್ದಾರೆ. ಇನ್ನು ಹಣಕಾಸು ವಿಚಾರವನ್ನು ನೋಡಲಾಗಿ ಈ ತಿಂಗಳು ಆರಂಭದಲ್ಲಿ ಶುಭ ಗೋಚರಿಯ ಕುಜದೇವರು ಆರನೇ ಭಾವದಲ್ಲಿ ಹದಿಮೂರರ ನಂತರ ಶುಕ್ರಾಚಾರ್ಯರು ಏಕಾದಶಕ್ಕೆ ಸಂಚರಿಸುತ್ತಾರೆ. ಬೃಹಸ್ಪತಿ ಆಚಾರ್ಯರು ಪಂಚಮದಲ್ಲಿ ಪಂಚಮದಿಂದ ಏಕಾದಶವನ್ನು ನೋಡುತ್ತಿದ್ದಾರೆ. ಈ ಎಲ್ಲ ಗ್ರಹಸ್ಥಿತಿಯನ್ನು ನೋಡಲಾಗಿ ಈ ತಿಂಗಳು ನೀವು ಆರ್ಥಿಕವಾಗಿ ಬಲಶಾಲಿಯಾಗುವಿರಿ. ಆರರ ನಂತರ ಕುಜದೇವರ ಕೃಪೆಯಿಂದ ಖರ್ಚುಗಳು ಕಡಿಮೆಯಾಗುತ್ತವೆ. ಆರರಲ್ಲಿನ ಕುಜದೇವರ ಕೃಪೆಯಿಂದ ಖರ್ಚುಗಳು ಕಡಿಮೆಯಾಗುತ್ತವೆ. ಹಣಕಾಸಿನ ಗಳಿಕೆ ಅವಕಾಶಗಳು ಬ ಒದಗಿ ಬರುತ್ತವೆ. ಶುಕ್ರದೇವರ ಕೃಪೆಯಿಂದ ವಿವಿಧ ಮೂಲಗಳಿಂದ ಧನಾಗಮನ ಉಂಟಾಗಿ ಸಂಪತ್ತಿನ ಗಳಿಕೆ ಉಳಿಕೆ ಜಾಸ್ತಿ ಆಗುತ್ತದೆ. ಎಲ್ಲ ಹಣಕಾಸಿನ ವ್ಯವಹಾರಗಳು ಅಡೆತಡೆಯಿಲ್ಲದೆ ಸುಸೂತ್ರವಾಗಿ ಆರಾಮದಾಯಕವಾಗಿ ಮುಗಿಯಲಿವೆ. ವ್ಯಾಪಾರಿಗಳಿಗೆ ಹೊಸ ಹೊಸ ಗ್ರಾಹಕರ ಸಂಪರ್ಕ ಬೆಳೆದು ಅಧಿಕ ಲಾಭದಾಯಕ ವ್ಯಾಪಾರ ಉಂಟಾಗುತ್ತದೆ. ಇಪ್ಪತ್ತರ ನಂತರ ಪಾಲಿನ ವ್ಯಾಪಾರದಲ್ಲಿ ಸ್ವಲ್ಪ ಜಾಗ್ರತೆಯನ್ನು ವಹಿಸುವುದು ತುಂಬಾ ಒಳ್ಳೆಯದು. ಪ್ರೇಮಿಗಳಿಗೆ ಈ ತಿಂಗಳು ಶುಭದಾಯಕ ಇರಲಿದೆ. ಪರಸ್ಪರರಲ್ಲಿ ಅಧಿಕ ಪ್ರೇಮ ವೃದ್ಧಿಯಾಗುತ್ತದೆ. ನೀವೇನಾದರೂ ಹೊಸದಾಗಿ ಪ್ರೇಮ ಪ್ರೇಮಿಗಳಾಗಿದ್ದರೆ, ಪ್ರೇಮವನ್ನು ನಿವೇದನೆ ಮಾಡಿಕೊಳ್ಳೋದಿದ್ದರೆ, ನಿಮ್ಮ ಪ್ರೇಮಿಗೆ ನಿಮ್ಮ ಪ್ರೇಮ ನಿವೇದನೆ ಅಂದ್ರೆ ತಿಳಿಸುವುದಿದ್ದರೆ, ಪ್ರಪೋಸ್ ಮಾಡಲು ಬಯಸಿದರೆ ಹದಿಮೂರರಿಂದ ಇಪ್ಪತ್ತರ ಒಳಗಾಗಿ ತಿಳಿಸಿ. ಇದು ಒಳ್ಳೆಯ ಸಮಯವಾಗಿರುತ್ತದೆ. ಈ ತಿಂಗಳು ಅವಿವಾಹಿತರಿಗೆ ವಿವಾಹ ಯೋಗ ಕೂಡ ಬರಲಿದೆ. ಈ ರಾಶಿಯ ಜನರು ಅಂದ್ರೆ ಮಕರ ರಾಶಿಯವರು ವಿವಾಹಕ್ಕೆ ಯೋಗ್ಯವಾಗಿರ್ತಕ್ಕಂಥ ವರ ಇಲ್ಲವೇ ಕನ್ಯಾ ಹುಡುಕಾಟ ನಡೆಸುತ್ತಿದ್ದರೆ ಈ ತಿಂಗಳು ನಿಮಗೆ ಯೋಗ್ಯ ಕಾಲ ಇರುತ್ತದೆ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಶುಭ ಫಲಿತಾಂಶವನ್ನು ಕಾಣುತ್ತೀರಿ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವವರು ಈ ತಿಂಗಳು ಉತ್ತಮ ಕಾಲ ಇರಲಿದೆ. ಹದಿಮೂರರ ನಂತರ ಇಪ್ಪತ್ತರ ಒಳಗಾಗಿ ಹೂಡಿಕೆ ಮಾಡಲು ಪ್ರಯತ್ನಿಸಿ. ಇದು ಇಷ್ಟು ಈ ಮಕರ ರಾಶಿ ಕುಂ ಮಕರ ರಾಶಿಯವರ ಆ ಅಕ್ಟೋಬರ್ ತಿಂಗಳ ಗೋಚಾರ ಫಲ. ಇನ್ನ ಪರಿಹಾರವನ್ನು ನೋಡೋಣ. ದಶರಥ ಕೃತ ಶನಿ ಮಹಾಸ್ತೋತ್ರ ಅಂತಿದೆ. ದಶರಥ ದೇವರು ದಶರಥ ಮಹಾರಾಜರು ಶನಿಯನ್ನ ಸ್ತುತಿಸಿದಂತ ಒಂದು ಸ್ತೋತ್ರ. ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೋಡ್ಬೋದು. ಅದನ್ನ ನೀವು ಪಠನೆ ಮಾಡ್ರಿ. ಯಾಕಂದ್ರೆ ಶನಿದೇವರ ಸ್ವಲ್ಪ ಅವಕೃಪೆ ನಿಮ್ಮ ಆ ಜನ್ಮ ರಾಶಿಗೆ ಇರುವುದರಿಂದ ಸಮಸ್ಯೆಗಳು ಸ್ವಲ್ಪ ಉಂಟಾಗುತ್ತವೆ. ಅದೇ ರೀತಿ ಗಣೇಶನಿಗೆ ಗರಿಕೆಯನ್ನ ಅರ್ಪಣೆ ಮಾಡುವುದು, ಪ್ರತಿ ಮಂಗಳವಾರ ಗಣೇಶನಿಗೆ ಗರಿಕೆಯನ್ನ ಅರ್ಪಣೆಯನ್ನ ಮಾಡಿ ಮತ್ತು ರಾಮರಕ್ಷಾ ಸ್ತೋತ್ರವನ್ನು ಪಠನೆ ಮಾಡಿ. ಯಾಕಂದ್ರೆ ಈಗ ನೋಡಿ, ನಿಮ್ಗ ಮಕರ ರಾಶಿಯವರಿಗೆ ಸ್ವಲ್ಪ ಸಾಡೆ ಸಾತಿ ಮುಗಿತಾ ಬಂದಿದೆ. ಅದರ ವಿಚಾರದಲ್ಲಿ ಸ್ವಲ್ಪ ಈ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳೇಬೇಕಾಗ್ತದೆ. ಮತ್ತೆ ಇನ್ನೊಂದು ನಿಮ್ಗೊಂದು ಸ್ವಿಚ್ ವರ್ಡ್ ಅನ್ನು ಹೇಳ್ತಾ ಇದ್ದೇನೆ. ಇದೊಂದು ಇಂಗ್ಲಿಷ್ ವರ್ಡ್, ಇಂಗ್ಲಿಷ್ ಮಂತ್ರ ಅಂತ ತಿಳ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ರಿ. ಸಿಂಪಲ್, ನೀವು ಕುಂತು ನಿಂತು ಮಲಗಿ ಕೂಡ ಇದನ್ನ ಯಾವಾಗ ಪ್ರಯಾಣ ಮಾಡ್ತಾ ಇದ್ದಾಗ ಅನ್ಬೋದು, ಮನಸ್ಸಿನಾಗ ಅನ್ಕೊಂತಾ ಇರ್ಬೋದು. Limit, horse, around, adjust, put, ಈ ವರ್ಡ್ ಗಳನ್ನ ನೀವು ಪ್ರಾಕ್ಟೀಸ್ ಮಾಡ್ರಿ. ಇನ್ನೇನ್ ಹೇಳ್ತೇನೆ ನೋಡ್ರಿ, ನೋಟ್ ಮಾಡ್ಕೊಳ್ರಿ ಬೇಕಾರ. Limit, horse, around, adjust, put, ಇದನ್ನ ಕಂಟಿನ್ಯೂ ನೀವು ಪ್ರಾಕ್ಟೀಸ್ ಮಾಡ್ರಿ. ನಿಮ್ಮ ರಾಶಿಯವರಿಗೆ ತುಂಬಾ ಸಂಪೂರ್ಣ ಸಪೋರ್ಟ್ ಮಾಡ್ತಕ್ಕಂಥದ್ದು. ಇನ್ನ ಶನಿಯ ಪರಿಹಾರಾರ್ಥವಾಗಿ ಈ ಕೋಡ್ ವರ್ಡ್ ಅನ್ನ ನೀವು ಪ್ರಾಕ್ಟೀಸ್ ಮಾಡ್ರಿ. Divine light adjust bluff, B L U double F, bluff.
Divine light adjust bluff. ಈ ಕೋಲ್ಡ್ ವರ್ಡ್ ಗಳನ್ನ ಮನಸ್ಸಿನಲ್ಲಿ ಅನ್ಕೊಂತೀರಿ. ಇದರಿಂದ ಏನಪ್ಪಾ ಅಂದ್ರೆ ಶನಿ ಮಹಾತ್ಮರ ಒಂದು ಅವಕೃಪೆಯಿಂದ ನೀವು ಪಾರಾಗಬಹುದು. ಇಷ್ಟ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಗೆ ಏನಾದರೂ ಜಾತಕ ವಿಶ್ಲೇಷಣೆ ಮಾಡಿಸಿಕೊಳ್ಳದಿದ್ರೆ, ನಿಮ್ಮ ಜಾತಕ ಫಲವನ್ನು ಕೇಳಬೇಕಂತಂದ್ರೆ, ನಿಮ್ಮ ಜೀವನದಲ್ಲಿ ಏನಾದರೂ ವಿಚಾರಗಳ ಬಗ್ಗೆ ಜ್ಯೋತಿಷದ ಸಲಹೆಗಳು ಬೇಕಾದ್ರೆ, ವಾಸ್ತುವಿನ ಸಲಹೆಗಳು ಬೇಕಾದ್ರೆ ನಮ್ಮನ್ನು ಸಂಪರ್ಕಿಸಬಹುದು. ಇಷ್ಟ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.